ನ್ಯೂಸ್ ಚಾನೆಲ್ ಒಂದರ ಪ್ರತಿನಿಧಿಯೊಬ್ಬರು ಇಲಾಖೆಯೊಂದರ ಅಧಿಕಾರಿಯೊಬ್ಬರ ಜೊತೆ ಮೊಬೈಲ್ನಲ್ಲಿ ಮಾತನಾಡಿರುವ ಆಡಿಯೋ ಸದ್ಯ ವೈರಲ್ ಆಗಿದೆ. ಅಧಿಕಾರಿಯನ್ನು ಗುರುಗಳೇ ಗುರುಗಳೇ ಎಂದು ಸಂಬೋಧಿಸುತ್ತಲೇ ಮಾತನಾಡಿರುವ ಚಾನೆಲ್ ಪ್ರತಿನಿಧಿ, ಚಾನೆಲ್ MD ಬಂದಿದ್ದಾರೆ, ಅವರಿಗೆ ವ್ಯವಸ್ಥೆ ಮಾಡಿಕೊಡುವಂತೆ ಅಂಗಲಾಚಿ ಬೇಡಿಕೊಂಡಿದ್ದಾರೆ. ಅದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿರುವ ಅಧಿಕಾರಿ, ನೀವೆಲ್ಲ ಚಾನೆಲ್ನವರು ಪೇಪರ್ನವರು ಹಫ್ತಾ ವಸೂಲಿಗೆ ನಿಂತಿದ್ದೀರೋ ಹೇಗೆ, ಇದೆಲ್ಲ ನಡೆಯುವುದಿಲ್ಲ ಎಂದು ಖಡಕ್ ಆಗಿ ಎಚ್ಚರಿಕೆ ನೀಡಿದ್ದಾರೆ. ಅಧಿಕಾರಿಯ ಜೊತೆ ನ್ಯೂಸ್ ಚಾನೆಲ್ ಪ್ರತಿನಿಧಿ ಮಾತನಾಡಿರುವ ಆಡಿಯೋ ಇಲ್ಲಿದೆ.
ಸರ್ ಗುರುಗಳೇ ನಮಸ್ಕಾರ.
ಹಾಂ, ನಮಸ್ಕಾರ ನಮಸ್ಕಾರ.
ಗುರುಗಳೆಲ್ಲಿ ರಾಯಚೂರು ಇದ್ದೀರಂತೆ?
ಹೌದು ಹೌದು.
ಅದೇ ನಿಮ್ಮ ಇದು ಸೈಟಿಗೆ ಹೋಗಿ ಬಂದಿದ್ದೀವಿ.
ಹಾಂ ಹಾಂ.
ನಮ್ಮ ಸುವರ್ಣ ಮೇಡಮ್ ಅವ್ರು ಬಂದಿದ್ದಾರ ಮತ್ತು ಮಂಜು ಸರ್ ಬಂದಾರ.
ಹಾಂ.
ಬಂದ್ಬಿಟ್ಟು ಏನಪ್ಪ ಇದು ಮಾಡ್ಕೊಂಡು ಮುಂಜಾನೆ 11 ಗಂಟೆಗೆ ಹೋಗಿದ್ದೀವಿ. ಸೋಮಶೇಖರ್ ಫೋನ್ ಮಾಡಿದ್ದೀವಿ. ಮಾಡಿದ ತಕ್ಷಣ ಸಾಹೇಬ್ರು ರಾಯಚೂರಾಗಾರ ಅಂತಂದ್ರು.
ಹಾಂ ಹಾಂ. ಹ್ಞೂ.
ಅದಕ್ಕೆ ಮೀಟಿಂಗ್ನಾಗ ಇದಾರೆ ಅಂತಂದ್ರು. ಮತ್ತೆ ಹಂಗೆ ಹೊಂಟಿದ್ವಿ.
ಹ್ಞೂ.
ಅದೊಂದು ಮುಗಿಸ್ಕೊಂಡು ಮತ್ತೆ ಹಂಗೆ ಹಳದ್ರಾಯನ ದೊಡ್ಡಿ ವಾಟರ್ ಹಳದ್ರಾಯನ ದೊಡ್ಡಲ್ಲಿ ವಾಟರ್ ಟ್ಯಾಂಕ್ ನಡೆದಿಲ್ಲ ರೀ.
ಯಾವುದು? ವಾಟರ್ ಟ್ಯಾಂಕ್ ಏನು ನಮಗೆ ಬರಲ್ಲಲ್ಲ.
ಅಲ್ಲ, ನಿಮಗೆ ಬರಲ್ಲ, ನಿಮ್ಗೆ ಬರಲ್ಲ.
ಹಾಂ. ಹ್ಞೂ.
ಆಂದವಿ ಅದೊಂದು ತೊಗೊಂಡು ಬಂದೀವಿ.
ಹಾಂ.
ಆಮ್ಯಾಗ ಗಂಟೆ ಬಂದಲ್ಲ ಎಲ್ಲ ಮುಗಿಸ್ಕೊಂಡು ಈಗ ನಿಮ್ಮ ಸೈಟ್ ಎಲ್ಲ ಟೋಟಲ್ ಇಟ್ಕೊಂಡು ಮುಗಿಸ್ಕೊಂಡು ಬಂದೀವಿ ಸರ್.
ಹ್ಞೂ.
MLA ಅವ್ರು ಎಲ್ಲೆಲ್ಲಿ ಹೇಳಿದಾರ ಅಲ್ಲೆಲ್ಲೆಲ್ಲೆಲ್ಲಿ ವಿಸಿಟ್ ಕೊಟ್ಟು ಬಂದೀವಿ ಅಷ್ಟೇ.
ಸರಿ ಸರಿ.
ಎಲ್ಲಿದ್ರು ಗುರುಗಳೀಗ?
ಇಲ್ಲ, ನಾವು ರಾಯಚೂರಾಗ ಇದ್ದೇವೆ.
ರಾಯಚೂರಾಗಿದ್ದೀರಾ?
ಹೌದು ಹೌದು.
ನೀನು ಈ ಕಡೆ ಬರ್ತೀರಾ ಸರ್? ಅಲ್ಲೇ
ಇಲ್ಲ, ಏನಿತ್ತು ಹೇಳ್ರಿ ನಿಮ್ದು.
ಅಲ್ಲಿ ಏನು ಹೇಳೋದು ಏನಿಲ್ಲ.
ಹಾಂ.
ಒಂದು ಸ್ವಲ್ಪ ಸಾಹೇಬ್ರು ಇಲ್ಲೇ ನೈಟ್ ಮಾಡ್ತಾರೆ ಇವತ್ತು ಇದು ಮಾಡ್ಕೊಂಡು.
ಯಾರು ಸಾಹೇಬ್ರು ಯಾರು?
ನಮ್ಮ Suvarna news sir, MD Ballari.
ಹಾಂ.
Venkatesh ಅಂತೇಳಿ, ಆರ್ ವೆಂಕಟೇಶ್.
ಹ್ಞೂ.
ಹ್ಞೂ, ಅವರೇ ಇಲ್ಲಿ ನಾಳೆ ನೈಟ್ ಆಲ್ಟ್ ಮಾಡ್ಕೊಂಡಿಗೆ ಸರ್ ಪವಿತ್ರವನದ್ದು ಅದೊಂದು ಮಾಡ್ಕೊಂಡು ಹೋಗ್ತೀವಿ ಅನ್ನಕತ್ತಾರೆ ಸರ್. ಅದಕ್ಕೆ ಅದು.
ಹಾಂ, ಮಾಡ್ಕೊಂಡು ಹೋಗ್ಲಲ್ಲ ಮತ್ತೆ ಅದಕ್ಕೆ.
ಹ್ಞೂ, ಅದಕ್ಕಾಗಿ ಸ್ವಲ್ಪ ತಮ್ಮನ್ನು ಮೀಟಾಗಿ ಗೇಸಿ ಇದು ಮಾಡಿ ಸ್ವಲ್ಪ ವ್ಯವಸ್ಥೆ ಮಾಡೋದು, ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ ಅಂತ ಸ್ವಲ್ಪ ಅನುಕೂಲ ಆಗತ್ತೆ.
ಏನು ವ್ಯವಸ್ಥೆ ಮಾಡ್ಬೇಕು ಹೇಳ್ರಿ.
<laughs> ಹಿಂಗಂದ್ರೆ ಹೆಂಗಬೇಕಾ?
ಹಾಂ. ನೀವೇನು ಪೇಪರ್ದವರು, ನೀವು ಸುವರ್ಣ ನ್ಯೂಸ್ದವರು, TV ನೈನ್ದವ್ರು ಬರೀ ಹಪ್ತಾ ವಸೂಲಿಗೆ ನಿಂತೀರ.
ಹ್ಞೂ
ನೀವು ರಿಕಾರ್ಡ್ ಮಾಡ್ಕೊರ್ಬೇಕಾರ ನಿಮ್ಮ ಸುವರ್ಣ ನ್ಯೂಸ್ದಾಗ ಯಾರು ಬಂದಾನ ಬೆಂಗಳೂರು ಅವ್ನಿಗೆ ಕೊಡ್ರಿ.
ಹಾಂ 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 ಹಾಂ.
ಹಾಂ, ಮತ್ತೆ ಬರೀ ಹಪ್ತಾ ವಸೂಲಿಗೆ ನಿಂತೀರ ಹೆಂಗೇನು? ಆಫೀಸರ್ಗಳೆಲ್ಲ ಬ್ಲ್ಯಾಕ್ ಮೇಲ್ ಮಾಡ್ಬೇಕಂತ ಮಾಡಿರಿ, ಏನು ಮಾಡಿರಿ?
ಹೌದಾ ಸರ್?
ಹಾಂ, ಮತ್ತೆ ನಾ ಹೇಳೋದು ಈಟೇ ನೋಡ್ರಿ, ಅಂಥವೆಲ್ಲ ಬಿಟ್ಟು ಬಿಡ್ರಿ ನೀವು ಪೇಪರ್ದವರು TVದವ್ರೆಲ್ಲ.
ಇದು ಹೌದಾ ಸರ್?
ಹಾಂ, ಆಯಿತು, ಇದಕ್ಕೆ ಹೆಚ್ಚಿಗೆ ಮಾತಾಡಂಗಿಲ್ಲ ನಾನು.
ಅದು ಇದ್ದಿದ್ದು ಇದ್ದಂಗೆ ಕರೆಕ್ಟಾಗಿ ಹೋಗಲ್ಲ.
ನಾಡಿನ ಸಮಸ್ತ ಜನತೆಗೆ ಗಣೇಶ್ ಚತುರ್ಥಿಯ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು Shri Shivashakti embroidery designer, Kushtagi. Computerised blouse designing ಹಾಗೂ ಆರಿ ವರ್ಕಿಗೆ ಸಂಪರ್ಕಿಸಿ Shri Shivashakti embroidery designer, bus stand ಹಿಂದೆ, ಬಿಬಿ ನಗರ, ಕುಷ್ಟಗಿ. Mobile number 9113667987.